N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರ್ನಾಟಕ ಕಾವಲು ಪಡೆಯ ವತಿಯಿಂದ ನೆರೆ ರಾಜ್ಯ ಕೇರಳದ ವೈನಾಡಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಸಂಕಷ್ಟಕ್ಕೆ ಒಳಗಾದ ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಕೆರೆ ಗ್ರಾಮದ ದಿವ್ಯಾ ನಾಗರಾಜು ಕುಟುಂಬಕ್ಕೆ ಪಡಿತರ ಹಾಗೂ ನಿತ್ಯ ಉಪಯೋಗಿ ವಸ್ತುಗಳನ್ನು ನೀಡಲಾಯಿತು. ಕಾವಲು ಪಡೆಯ ಸಹಾಯವಾಣಿಗೆ ಕರೆ ಮಾಡಿ ಈ ಸಹಾಯಕ್ಕೆ ನೆರವಿನ ಹಸ್ತ ನೀಡಿದ ಯೋಧರು ಆದ ಗುಂಡ್ಲುಪೇಟೆ ತಾಲೂಕಿನ ಪರಶುರಾಮ ಅವರಿಗೆ ಸಂಘಟನೆಯ ವತಿಯಿಂದ ಧನ್ಯವಾದ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷರಾದ ಎಚ್ ರಾಜು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹ್ಞೂ ತಗೊಳ್ಳಿ, ನೀವು ಎತ್ಕೊಳ್ಳಿ.
ಆ ಪಾತ್ರೆ ಎತ್ಕೊಳ್ಳಿ, ಅದು ಪಾತ್ರೆ ಎತ್ಕೊಳ್ಳಿ.
ಪಾತ್ರೆ ಎತ್ಕೊಳ್ಳಿ, ಪಾತ್ರೆ.
ನಿಮ್ಗೆ ಪಾರ್ಸಲ್ ಕೊಟ್ಬಿಡ್ರಿ.
ನಮ್ಮ ದೇಶದ ಒಬ್ಬರು ಯೋಧರು, ನಮ್ಮ ಗುಂಡ್ಲುಪೇಟೆ ತಾಲೂಕಿನವರು ಪರಶುರಾಮ್ ಅಂತ ಆ, ಒಂದು ಸಹಾಯವಾಣಿ ಒಂದು ಪ್ರಾರಂಭ ಮಾಡಿದ ಕರ್ನಾಟಕ ಕಾವಲು ಪಡೆ ವತಿಯಿಂದ. ಅವರು ಆ ಸಹಾಯವಾಣಿಗೆ ಕರೆ ಮಾಡಿ ಆ, ಅಲ್ಲಿ ವಯನಾಡು ದುರಂತದಿಂದ ಪಾರಾಗಿ ಬಂದಂಥ ನಮ್ಮ ಅಣ್ಣುಕೇರಿ ನಿವಾಸಿಗಳಾದ ಅವ್ರಿಗೆ ಏನಾದರೂ ನಮ್ಮಿಂದ ಒಂದು ಅಳಿಲು ಸೇವೆ ಮಾಡಿಕೊಡ್ಬೇಕು ಅಂತ ಅವ್ರು ಹೇಳಿದಾಗ, ಸರಿ ಖಂಡಿತ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಒಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ ಪೇ ಮಾಡುವ ಮೂಲಕ ಅವ್ರಿಗೆ ಏನಾದರೂ ಒಂದು ಅಳಿಲು ಸೇವೆ ಮಾಡಿ ಅಂತ ಹೇಳಿದರು. ಆ ಒಂದು ಅವ್ರು ಕೊಟ್ಟಿದ್ದಂಥ ಒಂದು ಹಣಕ್ಕೆ ಅವರಿಗೆ ಒಂದು ಆ, ಮನೆಗೆ ಆ, ಅವಶ್ಯಕತೆ ಇರತಕ್ಕಂಥ ಪಾತ್ರೆ ಪಗಡೆಗಳನ್ನು ಇವತ್ತು ನಾವು ಆ, ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವರಿಗೆ ಆ, ಸ- ಯೋ- ಪುಟ್ಟ ಯೋಧರಿಗೆ ತುಂಬ ಹೃದಯದ ನಮ್ಮ ಸ- ಕರ್ನಾಟಕ ಕಾವಲು ಪಡೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರಿಗೆ ಆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಆ, ಕಾಪಾಡಲಿ. ಇನ್ನೂ ಹೆಚ್ಚಿನ ಸೇವೆ ಮಾಡಲು ಆ ಭಗವಂತ ಆ, ಕಾ- ತಾಯಿ ಭುವನೇಶ್ವರಿ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆ, ಹೇಳಕ್ ಬಯಸ್ತೇನೆ.
ಧನ್ಯವಾದ.
ನಿಮ್ಗೆ ಏನ್ ಬೇಕು ತಗೊಳ್ಳಿ, ಸಂಕೋಚ ಪಡಬೇಡಿ. ನಿಮ್ಗೆ ಏನ್ ಬೇಕು ತಗೊಳ್ಳಿ.
ತಗೊಳ್ರಾ?
ಹಾಂ.
ಸರ್, ನಾನು ಹಾಂ ಅಲ್ಲಿಗೆ ಬರೋಣ ಅನ್ಕೊಂಡಿದ್ದು. ಅಷ್ಟಲ್ಲೇ ಇವ್ರು ನಾಲ್ಕು ಗಂಟೆಗೆ ಫೋನ್ ಮಾಡಿದ್ರಲ್ಲ.
ಮಲೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಇರಿ, ಇನ್ನು ನಮ್ಮ ಬೇರೆ ಬೇರೆ ಕಡೆ ವ್ಯವಸ್ಥೆ ಆಗ್ತಾ ಇದೆ.
ಹಾಂ ಸರಿ ಸರ್, ಓಕೆ ಓಕೆ, ಮಾಡೋಣ ಬಿಡಿ.
ಅವ್ರ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಐತೆ ಅವ್ರದ್ದು.
ಕಾಣ್ ನಂತವ್ರು ಇದೆ ನಂಬರ್. ಕರ್ನಾಟಕ ಕಾವಲು
ನಾಗರಾಜ್ ಅವರೇ, ನೀವೇನು ಮಾತಾಡ್ತೀರಾ? ಮಾತಾಡಿ.
ಕರ್ನಾಟಕ ಕಾವಲು ಪಡೆಯಿಂದ ಸಹಾಯ ಮಾಡಿದ್ದಾರೆ. ನಮ್ಮ ಬಾಧ್ಯತೆ ಪತ್ನಿ ಪತ್ನಿ ನಮಗೆ ಸಹಾಯ ಮಾಡಿದ್ದಾರೆ. ಪಾತ್ರೆ, ಕುಕ್ಕರು, ಎಲ್ಲ ಚಾಕು, ಮನೆಗೆ ಉಪಯೋಗ ಸಾಮಾನುಗಳು ಎಲ್ಲ ತಂದಿದ್ದಾರೆ.
ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ವಯನಾಡು ದುರಂತದ ಒಂದು ಹೆಲ್ಪ್ ಲೈನ್ ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದು. ಅದರ ಒಂದು ಪರಿಣಾಮ ಆ ವಯನಾಡು ದುರಂತದಿಂದ ಪಾರಾಗಿ ಬಂದಂತಹ ನಮ್ಮ ತಾಲೂಕಿನ ಅಣ್ಣೂರುಕೇರಿಯ ಗ್ರಾಮದ ಒಂದು ನಿವಾಸಿಗಳಾದ ದಿವ್ಯಾ ಮತ್ತೆ ಅವ್ರ ಅವರ ಯಜಮಾನರು ನಾಗರಾಜು ಮತ್ತು ನಾಗಶೆಟ್ಟಿ ಅವರು ನಮ್ಮ ಸಹಾಯವಾಣಿಗೆ ಕರೆ ಮಾಡಿ, ಈ ರೀತಿ ನಾವು ತೊಂದರೆ ಸಿಗಾಕೊಂಡಿದ್ದೀವಿ, ನಾವು ಬರೀ ಹುಟ್ಟಿರೋ ಬಟ್ಟೆಯಲ್ಲಿ ಬಂದಿರೋ ನಮ್ಗೆ ಏನೂ ಇಲ್ಲ, ಏನಾದ್ರು ಒಂದು ಸಹಾಯ ಮಾಡಿ ಅಂತ ಕೇಳಿದಾಗ ಅದನ್ನ ಸಹಾಯವಾಣಿಗೆ ನಂಬರ್ ಹಾಕಿದಾಗ ಆ ಸಹಾಯವಾಣಿ ನಂಬರ್ಗೆ ಒಬ್ಬರು ನಮ್ಮ ದೇಶದ ಒಬ್ಬರು ಯೋಧರು, ನಮ್ಮ ಗುಂಡ್ಲುಪೇಟೆ ತಾಲೂಕಿನವರಾದ ಯೋಧರು ಪರಶುರಾಮ್ ಅನ್ನೋರು ಒಬ್ಬರು ಯೋಧರು ನಮಗೆ ಕೂಡಲೇ ನನಗೆ ಕರೆ ಮಾಡಿ ಈ ತರ ನಮ್ಮಿಂದ ಏನಾದ್ರು ಅಳಿಲು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೊಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ ಪೇ ಮಾಡಿ ಮಾಡಿದ್ರು. ಆ ಮೂರು ಸಾವಿರ ರೂಪಾಯಿ ಏನ್ ಬೇಕು ಅದನ್ನ ಅವ್ರಿಗೆ ಪಾತ್ರ ಪಗಡೆಗಳು ಮತ್ತೆ ರೇಷನ್ ಪದಾರ್ಥಗಳನ್ನು ಕೊಡೋ ಮೂಲಕ ಅವ್ರಿಗೆ ಒಂದು ಕೊಡಿಸಿದೆ ಕೊಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಈ ಜೊತೆಗೆ ನಮ್ಮ ಕೈಲಾದ ಏನಾಗುತ್ತೆ ಅದನ್ನು ಕೂಡ ನಾವು ಮಾಡಿದ್ದೇವೆ. ಈ ಒಂದು ಅವರು ನಾವು ನಮ್ಮ ಕರ್ನಾಟಕ ಕಾವಲು ಪಡೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಆ ನಿಜಕ್ಕೂ ಕೃತಜ್ಞತೆ ಸಲ್ಲಿಸಬೇಕಾಗಿರೋದು ಪರಶುರಾಮ್ರವರಿಗೆ. ಯಾಕಂದ್ರೆ ಅವರ ಒಂದು ಸಹಾಯ ಹಸ್ತ ಚಾಚಿದ್ರಲ್ಲ, ಆ ಅದು ಆ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಅವರು ಕೊಟ್ಟಿದ್ದಾರೆ. ಅವರು ಸಾಮಾಜಿಕ ಸೇವೆ ಮಾಡಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ಯೋಧರಿಗೆ ಕೊಡಲಿ ಅಂತ ಈ ಸಂದರ್ಭ ಹೇಳುವ ಮೂಲಕ ಆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.